ಈಗ ನಮ್ಮ ಜೊತೆ ಕನೆಕ್ಟ್ ಆಗಿದ್ದಾರೆ ಸನಲ್ ಸರ್, ನಮಸ್ತೆ.
ನಮಸ್ತೆ.
ಸರ್, ಏನು ಸಮಸ್ಯೆ ಆಗಿದೆ ಈ ಕಾಲೇಜಿಂದ ನಿಮಗೆ?
ಇವರು ಈಗ ಬ್ಲ್ಯಾಕ್ ಮೇಲ್ ಮಾಡ್ತಿರೋದು.
ಬ್ಲ್ಯಾಕ್ ಮೇಲ್?
ಅವರು ಅವರು ಮೆಸೇಜ್ ಮಾಡಿ ಹೇಳುದು, ನಿಮ್ದು ಮತ್ತೆ ನಿಮ್ದು ಹುಡುಗಿಯದು ಒಟ್ಟಿಗೆ ಇರೋ ಫೋಟೋ ನಮ್ಮ ಕೈಯಲ್ಲಿದೆ, ನಾವು ಅದು ಸೋಷಿಯಲ್ ಮೀಡಿಯಾಗೆ ಹಾಕ್ತೇವೆ, ನೀವು ಈ ತರ ನ್ಯೂಸು ಅದು ಇದೆಲ್ಲ ಕೊಡಬೇಡಿ ಆ ತರ ಅಂತ ಹೇಳಿ ಅವರು ನಮ್ಗೆ ಇದು ಮಾನಸಿಕವಾಗಿ ಟಾರ್ಚರ್ ಮಾಡ್ತಿದ್ದಾರೆ.
ಹ್ಞೂ ಹಾಂ, ಓಕೆ ಓಕೆ ಅಂದರೆ ನೀವು ಯಾವ ನಿಮ್ಮ ಪೋಸ್ಟಿಗೆ ಏನಾದರೂ ರೆಸ್ಪಾನ್ಸ್ ಮಾಡಿದ ಅಥವಾ ಹೇಗೆ ಅದು?
ಅದು ನಾನು ಈ ತರ ಶೇರ್ ಮಾಡ್ತೇನೆ, ನಮ್ದು ನ್ಯೂಸು ಶೇರ್ ಮಾಡ್ತಿರೋ ಟೈಮಲ್ಲಿ ಅವ್ರದ್ದು ಎರಿಕ್ ಲೋಬೋ ಅವ್ರದ್ದು ವೈಫ್ ಸರಿತಾ ಡಿಸೋಸ ಅವರು ನಂದು ಪೋಸ್ಟ್ ಕೆಳಗಡೆ ಬಂದು ಈ ತರ ಕಮೆಂಟ್ ಮಾಡಿದ್ದು, ಆ, ನಿಮ್ದು ನಿಂದು ಮತ್ತೆ ನಿಂದು ಹುಡುಗಿದು ರೊಮ್ಯಾಂಟಿಕ್ ಫೋಟೋಸ್ ನನ್ನ ಕೈಯಲ್ಲಿ ಇದೆ, ನಾನದು ಶೇರ್ ಮಾಡ್ತೇನೆ, ನೀನ್ ಈ ತರ ಎಲ್ಲ ಇದು ಮಾಡಬೇಡಿ ಅಂತೇಳಿ ಅವರು ಕಮೆಂಟ್ ಮಾಡಿದ್ದಾರೆ.
ಹಾಂ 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 ಓಕೆ ಹ್ಞೂ ಹ್ಞೂ
ಅದಕ್ಕೆ ನಾನು ರೆಸ್ಪಾನ್ಸ್ ಮಾಡಿದ್ದು, ನಿಮ್ಮ ಹತ್ರ ಇದ್ರೆ ನೀವು ಅದು ಪಬ್ಲಿಕ್ ಆಗಿ ನೀವು ಹಾಕಿ, ನಿಮಗೆ ಪ್ರಾಬ್ಲಮ್ ಇಲ್ಲ ಆ ಥರ ಎಲ್ಲ ನನ್ನ ರಿಟರ್ನ್ ಮೆಸೇಜ್ ಮಾಡಿದಾಗ ಅವರು ಹೇಳಿದ್ದು, ನಿಮ್ದು ಇದು ಮಾನ ಮರ್ಯಾದೆಲ್ಲ ತೆಗಿಯೋ ತರ ಮಾಡ್ತೇನೆ.
ಓಕೆ ಓಕೆ ಹ್ಞೂ ಹಾಂ ಹಾಂ
ಅವರ ಅವ್ರು ಎಡಿಟ್ ಮಾಡಿದ ಫೋಟೋ ಮತ್ತೆ ಅವ್ರು ಹೇಳ್ತಿರೋದು ನನ್ನನ್ನು ಕಾಲೇಜಿಂದ ಡಿಸ್ಮಿಸ್ ಮಾಡಿದಂತೆ.
ಹಾಂ ಹಾಂ ಹಾಂ
ಆಕ್ಚುಲಿ ನಾನು ನರ್ಸಿಂಗ್ ಓದ್ತಾ ಇದ್ದ, ನಾನು ಒಂದು student ಆಗಿತ್ತು, ಆದ್ರೆ ನಾನು ಅದು ಡಿಸ್ಕಂಟಿನ್ಯೂ ಮಾಡಿದೆ, ಇಂಟ್ರೆಸ್ಟ್ ಬಂದಿಲ್ಲ, ಡಿಸ್ಕಂಟಿನ್ಯೂ ಮಾಡಿದೆ.
ಓಕೆ ಓಕೆ ಹಾಂ ಹಾಂ
ನಾನು ಕಲಿತ ಓದಿದ ಕಾಲೇಜಲ್ಲಿ ನಾನು ಹೋಗಿ ಮ್ಯಾನೇಜ್ಮೆಂಟಿಗೆ ರಿಕ್ವೆಸ್ಟ್ ಮಾಡಿದಾಗ ಅವ್ರು ನನ್ನ ಹತ್ರ ಒಂದು ರೂಪಾಯಿ ಸಹ ಡಿಮ್ಯಾಂಡು ಮಾಡಿಲ್ಲ, ಎಂತ ಸಹ ಮಾಡಿಲ್ಲ.
ಹಾಂ ಹಾಂ
ಕೇಳಿ ನನ್ನ ಹತ್ರ ಹೇಳಿ ಟೂ ಡೇಸ್ ಬಿಟ್ಟು ಬನ್ನಿ, ಟೂ ಡೇಸ್ ಬಿಟ್ಟು ಬಂದ ಟೈಮಲ್ಲಿ ಅವ್ರು ನನಗೆ certificate ಕೊಟ್ಟಿದ್ದಾರೆ.
ಓಕೆ ಹ್ಞೂ
ಒಂದು ಇನ್ಸ್ಟಿಟ್ಯೂಷನ್ ಅಂದ್ರೆ ಅದು ಒಂದು ಮರ್ಯಾದದ ಮರ್ಯಾದೆಯಲ್ಲಿ ಮಾಡಬೇಕು.
ಹೌದು ಹಾಂ
ಅದು ಒಂದು ಇನ್ಸ್ಟಿಟ್ಯೂಷನ್ ಅಂದ್ರೆ ಕರೆಕ್ಟ್ ಆಗಿ ಒಂದು ಪ್ರೊಸೀಜರ್ ಮಾಡಬೇಕಾಗಿದ್ದು ಈ ತರ ರಿಕ್ವೆಸ್ಟ್ ಲೆಟರ್ ಕೊಟ್ಟಿದ್ರು, ಟೂ ಡೇಸ್ ವೇಟ್ ಮಾಡ್ಲಿಕ್ಕೆ ಹೇಳಿದ್ರು, ಡಾಕ್ಯುಮೆಂಟ್ಸ್ ರಿಟರ್ನ್ ಮಾಡಿದ್ದಾರೆ.
ಹಾಂ
ಯಾಕಂದ್ರೆ ಡಿಸ್ಕಂಟಿನ್ಯೂ ಆಗಿದೆ ಅಲ್ಲ, ಸೊ ಅದಕ್ಕೆ ಇವರು ಫುಲ್ ಫೀಸ್ ಕಟ್ಟಿದ್ರೆ ರಿಟರ್ನ್ ಕೊಡ್ತೇವೆ ಆ ಥರ ಎಲ್ಲ ಹೇಳ್ತಿರೋದು ತುಂಬಾ ತಪ್ಪು.
ಹ್ಞೂ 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 ಹ್ಞೂ
ಮತ್ತೆ ಅದು ಮಾತ್ರ ಅಲ್ಲದೆ ಈಗ ಅಲ್ಲಿದ್ದು ಚೇರ್ಮನ್ ಯಾರಂತ ಅಲ್ಲಿದ್ದು ಸ್ಟೂಡೆಂಟ್ಸಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ಅವರದೊಂದು ಕಾಲೇಜ್ ವೆಬ್ಸೈಟ್ ಇದೆ, ಅದರಲ್ಲಿ ಎರಿಕ್ ಲೋಬಾ ಅಂತ ಮಾತ್ರ ಇರೋದು.
ಓಕೆ ಹ್ಞೂ
ನನ್ಗಿರೋ ಒಂದು ಡೌಟ್ ಏನಂದ್ರೆ ಅವರು ರಿಯಲ್ ಚೇರ್ಮನ್ ಅಂತ ನನಗೆ ಡೌಟ್ ಇದೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ ಒಂದು ರಿಯಲ್ ಚೇರ್ಮನ್ ಮಾತಾಡುವ ಇಂಗ್ಲಿಷು ಒಂದು ಪ್ರೊಫೆಸರ್ ಎಲ್ಲಾದ್ರೆ ಒಂದು ಚೇರ್ಮನ್ಗೆ ಸ್ವಲ್ಪ ಎಜುಕೇಟೆಡ್ ಆಗಿರ್ತಾರೆ.
ಹ್ಞೂ ಹೌದು ಹೌದು
ಆಗ ಅವರದ್ದು ಇಂಗ್ಲಿಷು ಮತ್ತೆ ಮೊನ್ನೆ ಫೋನ್ ಮಾಡಿದ ಕಾಲ್ ರೆಕಾರ್ಡಿಂಗ್ಸ್ ನಮ್ಗೆ ಸ್ವಲ್ಪ ಗೊತ್ತಾಗ್ತದಲ್ಲ ಅವ್ರಿಗೆ ಎಷ್ಟು ಎಜುಕೇಶನ್ ಇದೆ ಅಂತ.
ಹೌದು ಹೌದು ಹ್ಞೂ ಹ್ಞೂ ಹ್ಞೂ
ಅದು ನ್ಯೂಸಲ್ಲಿರೋ ಎಲ್ಲ ಪಬ್ಲಿಕ್ಕಿಗೆ ಗೊತ್ತಿರೋ ವಿಷಯ.
ಹೌದು ಹೌದು
ಅವರಂದ್ರೆ ಮತ್ತೆ ಅವ್ರದ್ದು ಸರ್ಟಿಫಿಕೇಟ್ಸ್ ಈಗ ದುಡ್ಡು ಕೊಟ್ಟರೆ ಯಾರಿಗೆ ಬೇಕಾದ್ರೂ ಡೂಪ್ಲಿಕೇಟ್ ಪ್ರೊಫೆಸರ್ ಸರ್ಟಿಫಿಕೇಟ್ಸ್ ಅಲ್ಲಾದ್ರೆ ಪಿ ಜಿ ಸರ್ಟಿಫಿಕೇಟ್ಸ್ ಯಾವ ಸರ್ಟಿಫಿಕೇಟ್ಸ್ ಬೇಕಾದ್ರೂ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದರ ಮೇಲೆ ಎಂಕ್ವೈರಿ ಮಾಡಬೇಕಾಗ್ತದೆ. ಯಾಕೆಂದ್ರೆ ಒಂದು ಪ್ರೊಫೆಸರ್ದು ಇಂಗ್ಲೀಷು ನಾರ್ಮಲ್, ಈಗ ನಮ್ದು ಡಿಗ್ರಿ ಆಗಿದೆ, ಡಿಗ್ರಿ ಅದು ಆ ಪ್ರೊಫೆಸರ್ ಮಾತಾಡೋದಕ್ಕಿಂತ ಒಳ್ಳೆ ಇಂಗ್ಲೀಷಲ್ಲಿ ನಮಗೆ ಮಾತಾಡಲಿಕ್ಕೆ ಬರ್ತದೆ.
ಹ್ಞೂ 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 ಹೌದು ಹೌದು.
ಮತ್ತೆ ಸರಿದಾ ಚೇರ್ಮನ್ ಇದೆಯಲ್ಲ, ಅದರಲ್ಲಿ ಸರಿದೇ ರೋಲ್ ಎಂತ ಅಂತ ಗೊತ್ತಾಗ್ಬೇಕು ಈಗ ನಮ್ಗೆ.
ಹ್ಮ್. ಓಕೆ ಓಕೆ ಸರಿತಾ ರೋಲ್ ಏನು ಅಂತ ಹೇಳಿ.
ಸರಿದಾನ ಚೇರ್ಮನ್, ಎರಿಕಿನ ಚೇರ್ಮನ್, ಯಾರು ಚೇರ್ಮನ್ ಅಂತ ನಮ್ಗೊಂದು ಕನ್ಫರ್ಮೇಶನ್ ಇಲ್ಲಲ್ಲ,
ಹ್ಮ್ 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 ಹ್ಮ್
ಅದು ನಮ್ಗೆ ಗೊತ್ತಾಗ್ಬೇಕು ಫಸ್ಟ್.
ಹ್ಮ್ ಹ್ಮ್ ಅಂದ್ರೆ ಈಗ ನಿಮ್ಮ ಹುಡುಗಿಯನ್ನ ಅಲ್ಲಿಂದ ಕೇಳಿಸ್ತಾ ಇದೆಯಾ?
ಹಲೋ ಹಲೋ
ಆ ಕೇಳಿಸ್ತಾ ಇದೆಯಾ?
ಹಾ ಕೇಳಿಸ್ತಾ ಇದೆ.
ಆ ನಿಮಗೆ ಯಾಕೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಸರಿತಾ ಅನ್ನುವರು?
ಸರಿತಾ ಎನ್ನುವರು ಹೇಳುವುದು, ನಾನು ಆ ಹುಡುಗಿ ಲವರ್, ಅದಕ್ಕೆ ನನ್ನ ಕಾರಣದಿಂದಾಗಿ ಅವಳು ಕಾಲೇಜ್ ಬಿಟ್ಟು ಬಂದ್ವಿ ಅಂತ ಅವ್ರು ಹೇಳ್ತಿದ್ದಾರೆ.
ಹ್ಮ್ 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 ಆ ಅವರೇ ಕಾಲೇಜ್ ಬಿಟ್ಟು ಬಂದಿರುವಂಥದ್ದು ಅಂತ.
ಈಗ ನನ್ನ ಜೊತೆ ಆ ಹಾ ಈಗ ನನ್ನ ಜೊತೆ ಹಾಸ್ಟೆಲ್ ಇಂದ ಆ ಹುಡುಗಿ ಬಂದಿರ್ಬೇಕಾದ್ರೆ ಅಲ್ಲಿದು ವಾರ್ಡನ್ ಮತ್ತೆ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಎಂತ ನೋಡ್ತಿದ್ರು.
ಹ್ಮ್ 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 ಹ್ಮ್
ಈಗ ಅಲ್ಲಿ ಹೋದ ಹುಡುಗಿಯರಿಗೆ ಆಗ ಸೆಕ್ಯೂರಿಟಿ ಮತ್ತೆ ಸೇಫ್ಟಿ ಏನು ಇಲ್ವಾ? ಯಾರಾದ್ರೂ ಕರೆದವರು ಇವರು ಅವ್ರ ಜೊತೆಲಿ ಬಿಟ್ರೆ ಮತ್ತೆ ಹೇಗೆ ನಮ್ದು ಸ್ಟೂಡೆಂಟ್ಸ್ ಅಲ್ಲಿ ಸೇಫ್ ಆಗಿರ್ತಾರೆ?
ಹ್ಮ್ ಹ್ಮ್ ಹೌದು ಹೌದು ಹೌದು.
ಮತ್ತೆ ಒಂದು ಈಗ ಚೇರ್ಮನ್ ಅಂತ ಹೇಳುವುದು ಎರಿಕೆ, ಎರಿಕಿನ ಪೊಸಿಷನ್ ಅಲ್ಲಿ ಅವರದ್ದು ವೈಫ್ ಯಾಕೆ, ಸರಿತಾ ಡಿಸೋಸ ಅವರದ್ದು ವೈಫ್, ಅವರು ಯಾಕೆ ಕಾಲೇಜಲ್ಲಿ ಬರುವುದು, ಸುತ್ತಾಡುದು?
ಹ್ಮ್ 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 ಹ್ಮ್
ಮತ್ತೆ ಒಂದು ವೈಫಿಗೆ ಮತ್ತೆ ಹಸ್ಬೆಂಡಿಗೆ ಇಬ್ಬರಿಗೂ ಈ ಟೀ ಶಾಪ್ ಅಲ್ಲಿ ನಡೆಸುವ ತರ ಕಾಲೇಜ್ ಇನ್ಸ್ಟಿಟ್ಯೂಷನ್ ನಡೆಸಲಿಕ್ಕೆ ಆಗ್ತದ?
ಹ್ಮ್ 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 ಹ್ಮ್
ಆ ತರ ನಡೆಸಲಿಕ್ಕೆ ಆಗುದಿಲ್ಲ ಅಂತ ನಂದೊಂದು ಅಭಿಪ್ರಾಯ.
ಹ್ಮ್ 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 ಅಂದ್ರೆ ಈ ತರ ಸಮಸ್ಯೆ.
ಮತ್ತೆ ಈಗ ಒಂದು ಸ್ಟೂಡೆಂಟ್ಸಿಗೆ ಒಂದು ಪ್ರಾಬ್ಲಮ್ ಅಂದ್ರೆ, ನಾವು ಫಸ್ಟ್ ನಮ್ದೆಲ್ಲ ಕಾಲೇಜಲ್ಲಿ ಇರ್ತೇವೆ, student ವೆಲ್ಫೇರ್ ಆಫೀಸರ್ ಅಂತ ಒಬ್ಬರು ಇರ್ತಾರೆ.
ಹಾ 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 ಹಾ
ಈಗ ಸ್ಟೂಡೆಂಟ್ಸಿಗೆ ಪ್ರಾಬ್ಲಮ್ ಅಂದ್ರೆ ಡೈರೆಕ್ಟ್ ನಾವು ಚೇರ್ಮನ್ ಅಲ್ಲ ಪ್ರಿನ್ಸಿಪಲ್ ಹತ್ರ ಹೋಗಿ ಹೇಳುದಿಲ್ಲ.
ಹ್ಮ್ ಹ್ಮ್
ಅದಕ್ಕಾಗಿ ಒಂದು ಪ್ರೊಫೆಸರ್ ಅಲ್ಲಾದ್ರೆ ಯಾರಾದ್ರೂ ಇರ್ತಾರೆ.
ಹೌದು ಹೌದು.
ಇವರದ್ದು ಕಾಲೇಜಲ್ಲಿ ಯಾರಿದ್ದಾರೆ ಆ ತರ?
ಹ್ಮ್ ಹ್ಮ್ ಹ್ಮ್
ಯಾರೂ ಇಲ್ಲ. ಇವರಲ್ಲಿರುವ ಪ್ರಿನ್ಸಿಪಲ್ ಇರೋರು ಡಮ್ಮಿ. ಈಗ ಚೇರ್ಮನ್ ಒಂದು ಇನ್ಸ್ಟಿಟ್ಯೂಷನ್ ಅಲ್ಲಿ ಪ್ರಿನ್ಸಿಪಲ್ಗೆ ಪವರ್ ಇರೋದು, ಚೇರ್ಮನ್ಗಿಂತ ಪವರ್ ಇರೋದು ಪ್ರಿನ್ಸಿಪಲ್.
ಹೌದು ಹೌದು ಹೌದು.
ಈಗ ಪ್ರಿನ್ಸಿಪಲೇ ಹೇಳ್ತಿದ್ದಾರೆ ನನ್ಗೆ ಅಂತ ಗೊತ್ತಿಲ್ಲ, ಚೇರ್ಮನ್ಗೆ ಕೇಳಿ. ಈ ತರ ಇನ್ಸ್ಟಿಟ್ಯೂಷನ್ ಇದ್ದಾರೆ, ಇದನ್ನು ಬ್ಯಾನ್ ಮಾಡ್ಬೇಕು, ಇಲ್ಲಾಂದ್ರೆ ಕ್ಲೋಸ್ ಮಾಡ್ಬೇಕು.
ಹ್ಮ್ ಹ್ಮ್
ಮತ್ತೆ ಈಗ ನಾನು ಇಲ್ಲಿ ಸ್ವಲ್ಪ ನನ್ನ ಒಂದು ಓಲ್ಡ್ ಫ್ರೆಂಡ್ಸ್ ಸೀನಿಯರ್ಸ್ ಹೇಳ್ತಿದ್ರು, ಫೋರ್ ಇಯರ್ಸ್ ಫೈವ್ ಇಯರ್ಸ್ ಮುಂಚೆ ಈ ಕಾಲೇಜು ಅಫಿಲಿಯೇಷನ್ ಕ್ಯಾನ್ಸಲ್ ಮಾಡಿತ್ತು, ಐ ಎನ್ ಸಿ ಕ್ಯಾನ್ಸಲ್ ಮಾಡಿತ್ತು ಇದರದ್ದು ಅಫಿಲಿಯೇಷನ್.
ಹ್ಮ್ ಹಾ ಹಾ ಓಕೆ ಹಾ
ಈಗ ಪುನಃ ಇವರು ದುಡ್ಡು ಕೊಟ್ಟು ನಮ್ದು K N C Karnataka nursing ಕೌನ್ಸಿಲ್ಗೆ ಮತ್ತೆ ಇಲ್ಲಿರುವ ಸ್ವಲ್ಪ ಅಧಿಕ ಪೊಲಿಟಿಕಲ್ ಪವರ್ಸಿಗೆ ಇವರು ದುಡ್ಡು ಕೊಟ್ಟು ಪುನಃ ಇದು ಕಾಲೇಜ್ ಇವರದ್ದು ಹಸ್ಬೆಂಡ್ ಎರಿಕ್ ಲೋಬೋ ನಡೆಸ್ತಿದ್ರು.
ಹ್ಮ್ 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 ಹ್ಮ್
ಇದರ ಮೊದಲು ಇವರದು ತಮ್ಮ ಇತ್ತು, ಎರಿಕ್ ಲೋಬನ್ ತಮ್ಮ ಇತ್ತು. ಅವರಿಬ್ಬರು ಎಂತ ಜಗಳ ಆಗಿ ಈಗ ಎರಿಕ್ ಲೋಬೋ ಇದ್ದಾರೆ.
ಓಕೆ ಓಕೆ ಹಾ
ಇದು ಇವರು ಈ ಬಿಸ್ನೆಸ್ ನಡೆಸುವ ತರ ಕಾಲೇಜು ಮ್ಯಾನೇಜ್ಮೆಂಟ್ ಇನ್ಸ್ಟಿಟ್ಯೂಷನ್ ನಡೆಸಿದ್ರೆ ನಮ್ ತರ ಪಾಪ ಮಕ್ಕಳು ಅಲ್ಲಿ ಓದಬೇಕಲ್ಲ, ಈಗ ತುಂಬಾ ಕಷ್ಟ ಆಗ್ತದಲ್ಲ.
ಹ್ಮ್ ಹೌದು ಹೌದು.
ಮತ್ತೆ certificate ಇವರಿಗೆ ಈಗ ಆ ಕಾಲೇಜಲ್ಲಿ ಅಲ್ಫೋನ್ಸ್ ಅಂತ ಹೇಳುವ ಹುಡುಗಿಗೆ ಆ ಕಾಲೇಜಲ್ಲಿ ಇನ್ನು ಪುನಃ ಕಲಿಯುವುದು ಬೇಡ, ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇವರು ಹೇಳ್ತಿರೋದು ಬೇರೆ, ನಾವೀಗ certificate ಕೇಳ್ತಿರುವಾಗ ಸರಿತಾ ಬಂದು ಮಾತಾಡೋದು ಬೇರೆನೇ ವಿಷಯ ಹೇಳ್ತಿದ್ದಾಳೆ.
ಹ್ಮ್ ಹಾ ಹಾ ಹಾಂ.
ಅವರೇ ಯಾಕೆ ಈಗ ನಾನು ಹಾಕಿದ ಪೋಸ್ಟ್ ಕೆಳಗಡೆ ಸರಿತಾ ಅಂತ ಹೇಳುವವರು ಯಾಕೆ ಬಂದು ಈ ತರ ಆ ಹುಡುಗಿದು ನೆಗೆಟಿವ್ಸ್ ಕಮೆಂಟ್ ಮಾಡ್ತಿದ್ದಾರೆ?
ಹೌದು ಹೌದು.
ಅದು ಸತ್ಯನ ಕಳ್ಳನ ಅವರಿಗೆ ಗೊತ್ತಿಲ್ಲ.
ಹ್ಮ್ ಹ್ಮ್.
ಅವರು ಯಾರೋ ಹೇಳಿದ ವಿಷಯ ಕೇಳಿ ಈಗ ನನ್ನ ಹತ್ರ ಹೇಳಿದೆ, ನಾನು ನನ್ನನ್ನು ಕಾಲೇಜಿಂದ ಡಿಸ್ಮಿಸ್ ಮಾಡಿದಂತೆ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಈ ಅಲ್ಫೋನ್ಸನ ಅಪ್ಪ ಅವರ ಅಂಕಲ್ನ ಫೋನಿಂದ ಕಾಲ್ ಮಾಡಿದಾಗ ಇನ್ನು ಅದು ಚೇರ್ಮನ್ಗೆ ಕಾಲ್ ಮಾಡಿದ್ದು ಅಲ್ಫೋನ್ಸಂದ ಅವ್ರದ್ದು ಅಂಕಲ್ದ ನಂಬರಿಂದ.
ಹಾಂ ಹಾಂ ಹಾಂ.
ಅದು ಹೇಗೆ ಅಲ್ಲಿ ಕಲಿಯೋ ಒಂದು student ಕೈಯಲ್ಲಿ ಆ ನಂಬರ್ ಸಿಗ್ತದೆ? ಈ ಸರಿದ ಅಂತ ಹೇಳುವವರ ನಂಬರ್ಗೆ ಕಾಲ್ ಮಾಡಿದ್ದು, ಸರಿದ ನಂಬರ್ ಇನ್ನೊಬ್ಬರಿಗೆ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್.
ಒಂದು ಚೇರ್ಮನ್ ಒಂದು ಸ್ಟೂಡೆಂಟ್ಸ್ ತುಂಬಾ ಗ್ಯಾಪ್ ಇರ್ತದೆ, ಡಿಫ್ರೆನ್ಸ್ ಇರ್ತದೆ.
ಹೌದು ಹೌದು.
ಇವರಿಬ್ಬರು ಮಾತಾಡ್ ಮೀನ್ಸ್ ಅಂದ್ರೆ ಕಮ್ಯುನಿಕೇಶನ್ ಮಾಡ್ತಿದ್ದಾರೆ. ಯಾವುದೋ ಒಂದು student ಹೇಳಿದ ಹೆಸರಲ್ಲಿ ಡಿಸ್ಮಿಸ್ ಮಾಡುದು. ಈಗ ಒಂದು student ಅನ್ನು ಒಂದು ಕಾಲೇಜಿಂದ ಡಿಸ್ಮಿಸ್ ಮಾಡ್ಬೇಕಾದ್ರೆ ಅದಕ್ಕೆ ಸ್ವಲ್ಪ ಪ್ರೊಸೀಜರ್ಸ್ ಇದೆ.
ಹ್ಮ್
ಒಂದು ಫಸ್ಟ್ ಕಮಿಟಿ ಕ್ರಿಯೇಟ್ ಮಾಡಿ ಎಂತ ತಪ್ಪು ಮಾಡಿದ್ದಾರೆ ಅದಕ್ಕೆ ಒಂದು ಇನ್ವೆ ಇನ್ವೆಸ್ಟಿಗೇಷನ್ ಮಾಡಿ ಅಲ್ಲಿ ಕಾಲೇಜ್ ಟೀಮೇ ಅವ್ರದ್ದೆಲ್ಲ ಮಾಡಬೇಕು.
ಹೌದು. ಹ್ಮ್ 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 ಹ್ಮ್
ಒಂದು student ಮೊಬೈಲ್ ಯೂಸ್ ಮಾಡಿದೆ ಅಂತ ಯಾವುದೋ ಬೇರೊಂದು student ಬಂದು ಹೇಳಿದಾಗ ಡಿಸ್ಮಿಸ್ ಮಾಡುದು, ಇದರಲ್ಲಿ ನ್ಯಾಯ ಎಲ್ಲಿ ಇರುವುದು?
ಹ್ಮ್ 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 ಹ್ಮ್.
ನಾವು ಫಸ್ಟ್ ಅದನ್ನ ನೆನ್ಸ್ಬೇಕಲ್ಲ.
ಹೌದು ಹೌದು ಹೌದು.
ಅವರಿಗೆ ಇಷ್ಟ ಅವರಿಗೆ ಇಷ್ಟ ಬಂದಾಗ ಡಿಸ್ಮಿಸ್ ಮಾಡ್ಲಿಕ್ಕೂ. ಅದೇ ತರ ಇನ್ನೊಬ್ಬರು ಇದ್ರು, ಎರಡು ಈ ಅಲ್ಫೋನ್ಸನ ಜೊತೆನೆ ಇಬ್ಬರು ಸ್ಟೂಡೆಂಟ್ಸ್ ಅನ್ನು ಡಿಸ್ಮಿಸ್ ಮಾಡಿದ್ರು.
ಓ, ಸೇಮ್ ಟೈಮ್.
ಸೇಮ್ ಡಿಸ್ ಅವ್ರದ್ದು ಲೆಟರ್ ಪ್ಯಾಡ್ ಅಲ್ಲಿ ಡಿಸ್ಮಿಸ್ ಲೆಟರ್ ಮಾಡಿದ್ದಾರೆ.
ಹಾಂ.
ಈಗ ಆ ಇಬ್ಬರು ಸ್ಟೂಡೆಂಟ್ಸ್ ಕಾಲೇಜಲ್ಲಿ ಇದ್ದಾರೆ. ಹಾಗಾಗಿ ಡಿಸ್ಮಿಸ್ ಲೆಟರ್ಗೆ ಇವ್ರದ್ದು ಲೆಟರ್ ಪ್ಯಾಡ್ಗೆ ಯಾವ್ದು ವ್ಯಾಲ್ಯೂ ಇಲ್ವಾ?
ಹ್ಮ್ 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 ಹ್ಮ್.
ಈ ಅಲ್ಫೋನ್ಸನನ್ನು ಮಾತ್ರ ಅಲ್ಲ ಡಿಸ್ಮಿಸ್ ಮಾಡಿದ್ದು, ಅಲ್ಫೋನ್ಸನ ಜೊತೆ ಇಬ್ಬರು ಬೇರೆ ಸ್ಟೂಡೆಂಟ್ಸ್ ಅನ್ನು ಡಿಸ್ಮಿಸ್ ಮಾಡಿದ್ದಾರೆ.
ಹ್ಮ್.
ಅವರಿಬ್ಬರು ಅದೇ ಕಾಲೇಜಲ್ಲಿ ಈಗ ಓದ್ತಾ ಇದ್ದಾರೆ.
ಓಕೆ ಓಕೆ ಹಾಂ
ಇದೇ ಅವರು ಪಾರ್ಶಾಲಿಟಿ ಮಾಡ್ತಿದ್ದಾರೆ.
ಹಾಂ ಹಾಂ ಹಾಂ.
ಕೆಲವರಿಗೆ ಮಾತ್ರ ಅವರು ಒಂದು ರೂಲ್ಸ್ ಮಾಡ್ತಾರೆ, ಇನ್ನೊಬ್ಬರಿಗೆ ಇನ್ನೊಂದು ರೂಲ್ಸ್.
ಹ್ಮ್ ಹ್ಮ್. ಅಂದರೆ ಪರ್ಟಿಕ್ಯುಲರ್ ನಿಮಗೆ ಬಂದು ಅವರು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನಿಮ್ಮ ಪರಿಚಯ ಇತ್ತಾ ಸರಿತಾ ಅನ್ನೋರಿಗೆ?
ಮತ್ತೆ ಈ ಎರಿಕ್ ನಾನು ಸರಿತ ಡೈರೆಕ್ಟ್ ಕಾಂಟ್ಯಾಕ್ಟ್ ಇಲ್ಲ. ಈ ಹುಡುಗಿಯ ಜೊತೆ ನನ್ಗೆ ಸ್ವಲ್ಪ ರಿಲೇಷನ್ ಇದೆ ಅಂತ ಹೇಳಿ ಅದಕ್ಕೆ ನನ್ನ ಮೇಲೆ ಬಂದು ಇವರು ಇದಾಳುದು.
ಹ್ಮ್ ಹ್ಮ್ ಹ್ಮ್.
ನನ್ನ ಮೇಲೆ ಅಲ್ಲದೆ ನಾನಲ್ಲಿದ್ದು student ಅಲ್ಲ, ನನ್ನಲ್ಲಿ ನಾನು ಎರಿಕ್ ಲೋಬೋ ಅವ್ರದ್ದು ಇನ್ಸ್ಟಿಟ್ಯೂಷನ್ ಆಗಿ ಯಾವ್ದು ರಿಲೇಷನ್ ಇಲ್ಲ.
ಓಕೆ ಓಕೆ ಹಾಂ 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 ಹಾಂ.
ಈಗ ಹದಿನೆಂಟು ವರ್ಷ ಆದ ಹುಡುಗಿ, ಟ್ವೆಂಟಿ ಒನ್ ಇಯರ್ಸ್ ಆದ ಹುಡುಗ ಮೀನ್ಸ್ ಎಬೋ ಇದ್ರೆ ಅವ್ರಿಗೆ ಎಂತ means according to Indian rules ಅವರಿಗೆ ಎಲ್ಲಿ ಬೇಕಾದ್ರೂ ಸುತ್ತಾಡ್ಬೋದು, ಎಂತ ಬೇಕಾದ್ರೂ ಮಾಡ್ಬೋದು.
ಹ್ಮ್ ಹ್ಮ್
ಅದಕ್ಕೆ ಈ ಕಾಲೇಜ್ ಯಾಕೆ ಇಂಟರ್ಫಿಯರ್ ಮಾಡ್ತಾರೆ?
ಹ್ಮ್ ಹ್ಮ್
ಕಾಲೇಜಿಗೆ ಯಾವ ರೈಟ್ಸ್ ಇದೆ ಅದಕ್ಕೆ ಬಂದು ಇಂಟರ್ಫಿಯರ್ ಮಾಡ್ಲಿಕ್ಕೆ?
ಹ್ಮ್ ಹ್ಮ್
ಕಾಲೇಜ್ ಅವ್ರದ್ದು ಎಜುಕೇಶನ್ ಸಿಸ್ಟಮ್ ಅದೆಲ್ಲ ನೋಡ್ಲಿಕ್ಕೆ.
ಹ್ಮ್
ಈಗ ನನ್ನ ಈ ತರ ಹುಡುಗಿ ಎಲ್ಲಿಗಾದ್ರೂ ಹೋದ್ರೆ ಮ್ಯಾನೇಜ್ಮೆಂಟ್ ಅದು ಪ್ಯಾರೆಂಟ್ಸ್ಗೆ ಇನ್ಫಾರ್ಮ್ ಮಾಡ್ಬೇಕು.
ಹ್ಮ್ ಹ್ಮ್
ಅಲ್ಲದೆ ಅವರು ಹೈಡ್ ಮಾಡಿ ಕೂತ್ಕೊಳ್ಳುವುದು ಯಾಕೆ? ಅವರ ಹತ್ರ ಪ್ರೂಫು ಎವಿಡೆನ್ಸು ಎಲ್ಲ ಇದು ಪೋಸ್ಟ್ ಅಲ್ಲಿ ಇರುವುದಾದ್ರೆ ಅವರು ಡೈರೆಕ್ಟ್ಲಿ ಮೀಡಿಯಾ ಮುಂದೆ ಅಲ್ಲ ಆದ್ರೆ ಇದು ಕಾಲೇಜಿಗೆ ಬಂದು ಅವರದು ಇದು ಮಾಡ್ಲಿ, ಎಕ್ಸ್ಪ್ಲೈನ್ ಮಾಡ್ಲಿ.
ಹೌದು ಹೌದು.
ಅವರು ಯಾಕೆ ಅದು ಮೀಡಿಯಾದ ಮುಂದೆ ಬರುವುದಿಲ್ಲ, ಒಂದು ರೆಸ್ಪಾನ್ಸ್ ಕೊಡುವುದಿಲ್ಲ, ಈಗ ಪ್ಯಾರೆಂಟ್ಸಿಗೂ ಮೀಟ್ ಆಗುದಿಲ್ಲ, ಅಡಗಿ ಕೂತ್ಕೊಳ್ಳುದು ಯಾಕೆ?
ಹ್ಮ್ ಹ್ಮ್
ಏನಾದ್ರೂ ಕಳ್ಳತನ ಇರೋದ್ರ ಮಾತ್ರ ಅಲ್ಲ ಅವರು ಅಡಗಿ ಕೂತ್ಕೊಳ್ಬೇಕಾಗ್ತದೆ. ತಪ್ಪಿರುವವರು ಯಾರಾದ್ರೂ ಒಳ ಅಂತ ಹೈಡ್ ಮಾಡಿ ಕೂತ್ಕೊಳ್ತಾರ?
ಹ್ಮ್ ಹ್ಮ್
ಇಲ್ಲಲ್ಲ. ಅದೇ ನನ್ನ ಅಭಿಪ್ರಾಯದಲ್ಲಿ ಆ ಕಾಲೇಜಿನ ಈ ತರ ಎಷ್ಟೋ ಸ್ಟೂಡೆಂಟ್ಸಿಗೆ ಚೀಟ್ ಮಾಡಿದ್ದಾರೆ. ಈಗ ಈ ನ್ಯೂಸ್ ಬಂದ ಮೇಲೆ ನಾನು ಕೇಳಿದೆ, ಒಬ್ಬರಲ್ಲ ಇಬ್ಬರಲ್ಲ, almost more than five or six students ಇವರು ಈ ತರ ಮಾಡಿದ್ದಾರೆ. ಸಿಕ್ಸ್ ಅಲ್ಲ, ಅದಕ್ಕಿಂತ ಜಾಸ್ತಿ.
ಹೌದು ಹೌದು ಹೌದು.
ಇದು ನನ್ನ ಪ್ರಕಾರ ಪೊಲೀಸ್ ಅವರು, ಡಿ ಸಿ ಅವರು ಎಲ್ಲವರು ಮ್ಯಾನೇಜ್ಮೆಂಟ್ ಎರಿಕ್ ಲೋಬೋಗೆ ಸಪೋರ್ಟ್ ಇದೆ ಅದಕ್ಕೆ.
ಹ್ಮ್ ಹ್ಮ್ ಅಂದ್ರೆ ನೀವೇನಾದ್ರೂ ಕಂಪ್ಲೇಂಟ್ ಕೊಡಕ್ ಹೋಗಿದ್ರಾ?
ಇದು ಮೇಲೆ I N C ಅಲ್ಲಿ ನಾನು ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗಿಲ್ಲ, ಹೋಗ್ಬೇಕು.
ಹ್ಮ್ ಹ್ಮ್
ಡೈರೆಕ್ಟ್ ನಾನು Indian nursing council I N ಸಿಗೆ ರಿಪೋರ್ಟ್ ಮಾಡಿದ್ದೇನೆ.
ಹ್ಮ್ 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 ಹ್ಮ್
ಈ ತರ ಇನ್ಸ್ಟಿಟ್ಯೂಷನ್ ಡೈರೆಕ್ಟ್ ನಾವು ಅಲ್ಲಿ ಇದು ಮಾಡಿದ್ರೆ ಅಲ್ಲಿಂದ ಡೈರೆಕ್ಟ್ ಅಫಿಲಿಯೇಷನ್ ಕ್ಯಾನ್ಸಲ್ ಮಾಡಿಬಿಡ್ತಾರೆ.
ಹ್ಮ್ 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 ಹ್ಮ್
ಆ ತರ ಇದು ಅಲ್ಲ, ಫುಲ್ ಆಲ್ ಓವರ್ ಇಂಡಿಯಾದಲ್ಲಿ ನ್ಯೂಸ್ ಸ್ಪ್ರೆಡ್ ಆಗಿ ಅವರು ಇರ್ಬೇಕು.
ಹ್ಮ್ ಹ್ಮ್
ಈ ತರ ಒಂದು ಚೇರ್ಮನ್ ಆದ್ರೆ ಅವರಿಗೆ ಒಂದು ರೆಸ್ಪೆಕ್ಟ್ ಇರಬೇಕು. ಅಲ್ಲಾದ್ರೆ ಅವರು ಮಾತಾಡುವ ಬಿಹೇವಿಯರ್, ಅವರದ್ದು ಒಂದು ಶೈಲಿ ಎಲ್ಲ ಒಂದು ಚೇರ್ಮನ್ ತರ ಇರ್ಬೇಕು. ಇಲ್ಲದ ಈ ಸಂತೆಯಲ್ಲಿ ಮೀನು ಮಾರುವವ್ರ ತರ ಮಾತಾಡಿದ್ರೆ ಅವರನ್ನು ಯಾರಾದ್ರೂ ಚೇರ್ಮನ್ ಅಂತ ಹೇಳ್ತಾರ?
ಹ್ಮ್ ಹ್ಮ್ ಹ್ಮ್
ಅವ್ರು ಯಾವುದೋ ಒಂದು ಕಾಲೇಜಲ್ಲಿ ಪ್ರೊಫೆಸರ್ ಆಗಿದ್ರು, ಆದ್ರೆ ಚೇರ್ಮನ್ಗಾಗಿ ಇರುವ ಸ್ವಲ್ಪ ಕ್ವಾಲಿಫಿಕೇಶನ್ಸ್ ಬೇಕಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಕ್ವಾಲಿಫಿಕೇಶನ್ ಇಲ್ಲದ ಜಸ್ಟ್ ಒಂದು ಪ್ರೊಫೆಸರ್ ಅನ್ನು ತೆಗೆದು ಚೇರ್ಮನ್ ಮಾಡ್ಲಿಕ್ಕೆ ಅಲ್ಲಾದ್ರೆ ದುಡ್ಡು ಕೊಟ್ಟು ಒಂದು ಕಾಲೇಜ್ ಪರ್ಚೇಸ್ ಮಾಡಿದ್ರೆ ಅವರಿಗೆ ಅದು ಕಾಲೇಜ್ ಅಂತ ಹೇಳಿ ನಡೆಸ್ಲಿಕ್ಕೆ ಆಗ್ತದಾ? ಇಲ್ಲಲ್ಲ.
ಹ್ಮ್ ಹ್ಮ್ ಹೌದು ಹೌದು ಹೌದು. ಈಗ ಹಾ ಏನ್ ನಿಮ್ಗೆ ಕಮೆಂಟ್ ಅಲ್ಲಿ ಅದು ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ ಸರಿತಾರು
ಅದಕ್ಕೆ ನನ್ನ ಹತ್ರ ಹೇಳಿದ್ದು ನಮ್ಮ ಇಬ್ಬರದು ಫೋಟೋ ಅವರು ಎಲ್ಲರಿಗೆ ಸೆಂಡ್ ಮಾಡ್ತಾರೆ, ನೀವ್ ಈ ತರ ಸ್ಪ್ರೆಡ್ ಮಾಡಬೇಡಿ ಆ ತರ.
ಹ್ಮ್ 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 ಓಕೆ ಓಕೆ ಅಂದ್ರೆ ಈ ಸುದ್ದಿಯನ್ನ ಪ್ರಸಾರ ಮಾಡಿರುವಂತ ಕಾರಣಕ್ಕೋಸ್ಕರ ನೀವು ಅದನ್ನ ನಿಮ್ಮ ಪೋಸ್ಟ್ ಅಲ್ಲಿ ಹಾಕೊಂಡಿರುವಂತ ಸಂದರ್ಭದಲ್ಲಿ ಅವರು ನಿಮ್ಮ ಪೋಸ್ಟ್
ಅದೇ ಕಮೆಂಟ್ ಅದ್ರದ್ದೆಲ್ಲ ಸ್ಕ್ರೀನ್ ಶಾಟ್ ನನ್ನ ಕೈಯಲ್ಲಿ ಇದೆ.
ಓಹೋ ಹ್ಮ್ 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 ಹ್ಮ್
ಆ ತರ.
ಓಕೆ ಓಕೆ ಅಂತ ನಿಮ್ಗೆ ಬ್ಲಾಕ್ ಮೇಲ್ ಮಾಡ್ತಾ ಇರುವಂತದ್ದು ಆ ಒಂದು ಮೆಸೇಜ್ ಅಲ್ಲೇ.
ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಈಗ ಅದು ಆಲ್ರೆಡಿ ನಾನು ಫೋಟೋ ಪೋಸ್ಟ್ ಇನ್ಸ್ಟಾದಲ್ಲಿ ಎಲ್ಲ ನನ್ನ ನಮ್ಮಿಬ್ಬರದ್ದು ಫೋಟೋ ಪೋಸ್ಟ್ ಮಾಡಿದ್ದಾರೆ.
ಹಾ
ಅದೇ ಫೋಟೋ ನಾನು ಅವರು ತೆಗೆದು ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ.
ಓಕೆ ಓಕೆ ಹಾ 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 ಬ್ಲ್ಯಾಕ್ ಅಂಡ್ ಹ್ಮ್
ಈಗ ಬ್ಲಾಕ್ ಮೇಲ್ ಮಾಡ್ತಿರೋದು ಅದಕ್ಕೆ ಅವರಿಗೆ ಸರಿತಾ ಹೆಸರಲ್ಲಿ ಸೆಪರೇಟ್ ಒಂದು ಪೆಟಿಷನ್ ಹಾಕಿಬಿಡ್ತೇನೆ ಸೋಷಿಯಲ್ ಮೀಡಿಯಾದಲ್ಲಿ ಬ್ಲಾಕ್ ಮೇಲ್ ಮಾಡಿದಕ್ಕೆ
ಹ್ಮ್ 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 ಹ್ಮ್
ಆ ತರ.
ಏನ್ ಹೇಳ್ತೀರಿ ಇಂಥ ಇನ್ಸ್ಟಿಟ್ಯೂಷನ್ ಬಗ್ಗೆ, ಇಂಥ ಇನ್ಸ್ಟಿಟ್ಯೂಷನ್ ಇರೋದ್ರ ಬಗ್ಗೆ ಏನ್ ಹೇಳ್ತೀರಾ?
ಈ ತರ ಇನ್ಸ್ಟಿಟ್ಯೂಷನ್ ಇರಬಾರ್ದು, ಅದು ಮುಚ್ಚಿಸ್ಬೇಕು, ಕ್ಲೋಸ್ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಅದೇ ಕಾಲೇಜಲ್ಲಿ ಸೂಸೈಡ್ ಅಟೆಂಪ್ಟ್ ಮಾಡಿದ ಸ್ಟೂಡೆಂಟ್ಸ್ ಇದ್ದಾರೆ. ಆದ್ರೆ ಇದು ಈ ನ್ಯೂಸಸ್ ಎಲ್ಲ ಇವರು ಹೊರಗೆ ಬಿಡುದಿಲ್ಲ.
ಈಗ ಅಲ್ಫೋನ್ಸನ ಜೊತೆಯಲ್ಲಿ ಕಲಿಯುವ ಒಂದು ರೂಮ್ಮೇಟ್ಸ್ ಆಗಿರೋ ಒಂದು ಹುಡುಗಿ ಟ್ಯಾಬ್ಲೆಟ್ಸ್ ಎಲ್ಲ ತಿಂದು mulki ಶ್ರೀನಿವಾಸ ಹಾಸ್ಪಿಟಲ್ ಇದೆಯಲ್ಲ mulki ಯಲ್ಲಿ, ಅಲ್ಲಿ ಹೋಗಿ ಅಡ್ಮಿಟ್ ಮಾಡಿ ಅಲ್ಲಿಂದ ಡಿಸ್ಚಾರ್ಜ್ ಮಾಡಿ ವೆನ್ಲೋಕಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಅದೆಲ್ಲ ಇವರು ಒಳಗೆಯಿಂದ ಒಳಗೆ ಇದ್ ಮಾಡಿದ್ದಾರೆ, ಕ್ಲೋಸ್ ಮಾಡಿದ್ದಾರೆ. ಇನ್ನೊಂದು ಎರಿಕ್ ಲೋಬೋ ಅಂತ ಒಂದು ಎರಿಕ್ ಲೋಬೋ ಒಂದು student ಗೆ ಹೊಡಿಲಿಕ್ಕೆ ಹೋಗಿ, ಇವರಿಗೆ ಬಿ ಪಿ ಜಾಸ್ತಿ ಅಂತ ಎರಿಕ್ ಲೋಬೋಗೆ. ಎರಿಕ್ ಲೋಬೋ ಒಂದು student ಗೆ ಹೊಡಿಲಿಕ್ಕೆ ಹೋಗಿ ಇಲ್ಲಿ ನೆಕ್ ಹತ್ರ ಬ್ಲಡ್ ಬಂದಿದೆ. ಅದಕ್ಕೆ ಆ ಸ್ಟೂಡೆಂಟ್ಸ್ ಕೇಸ್ ಕೊಡ್ತಾರಂತ ಹೇಳಿದಾಗ ಅವರದ್ದು ಮ್ಯಾಟರ್ ಸಾಲ್ವ್ ಮಾಡಿದ್ದಾರೆ. ಇವರು ಈ ಎರಿಕ್ ಲೋಬೋನ ಆಪೋಸಿಟ್ ಆಗಿ ಯಾರು ಬರ್ತಾರೆ ಅವರಿಗೆಲ್ಲ ದುಡ್ಡು ಕೊಟ್ಟು ಇವರು ಸಾಲ್ವ್ ಮಾಡ್ತಾರೆ. ಅದೇ ಇವರು ಮಾಡ್ತಿರೋದು ಈಗ. ಒಂದು ಚೇರ್ಮನ್ ಒಂದು student ಈಗ ಕಲೀಲಿಕ್ಕೆ ಇಂಟ್ರೆಸ್ಟ್ ಇಲ್ಲ ಅಲ್ಲಾದ್ರೆ ಡಿಸ್ಕಂಟಿನ್ಯೂ ಮಾಡಿದ್ರೆ ಅವ್ರದ್ದು certificate ಕೊಡ್ಬೇಕು, ಬಿಡ್ಬೇಕು. ಅಲ್ಲದೆ ಅವರನ್ನು ಈ ಟಾರ್ಚರ್ ಮಾಡುದು, ಅವರ ಪ್ಯಾರೆಂಟ್ಸ್ ಅನ್ನು ಇದ್ ಮಾಡುದು. ಈಗ ಇದರ ಹಿಂದೆ ನಡೆದು ಅವರಿಗೆ ಎಷ್ಟು ಅಮೌಂಟ್ ಖರ್ಚಾಗಿದೆ. ಈಗ ಅವರು ಹೇಳ್ತಿದ್ರು ಕಡಬದಿಂದ ಬರ್ಬೇಕಾದ್ರೆ ಇಷ್ಟು ದೂರ ಬರ್ಬೇಕಾದ್ರೆ ಅವರಿಗೆ ಒಂದು ನಾಲ್ಕು ಜನ ಬಂದ್ರೆ ಗಾಡಿ ಪೆಟ್ರೋಲ್ ಹಾಕ್ಬೇಕು, ಮತ್ತೆ ಅವರಿಗೆ ಫುಡ್ ಎಲ್ಲ ಸೇರಿಸಿ ಒಂದು ಐದ್ ಸಾವಿರ ರೂಪಾಯಿ ಆದ್ರೂ ಆಗ್ತದಲ್ಲ, ಅದಕ್ಕಿಂತ ಮೇಲೆ ಆಗ್ತದೆ. ಈ ಈ ಖರ್ಚಾದ ದುಡ್ಡಲ್ಲಿ ಯಾರು ಕೊಡ್ತಾರೆ? ಇದೆಲ್ಲ ಅವರ ಕೈಯಿಂದಾನೇ ವಸೂಲಿ ಮಾಡ್ಬೇಕು. ಎರಿಕ್ ಲೋಬೋ ತುಂಬಾ ಪಾಪ ಜನರನ್ನೆಲ್ಲ ಇದು ಮಾಡಿ ಅಂದ್ರೆ ಚೀಟ್ ಮಾಡಿ ದುಡ್ಡ ತುಂಬಾ ದುಡ್ಡು ಮಾಡಿದಾರಲ್ಲ, ಅದೆಲ್ಲ ಸ್ಟೂಡೆಂಟ್ಸ್ ಗೆ ಕಾಂಪನ್ಸೇಷನ್ ಆಗಿ ಕೊಡ್ಬೇಕು ಇವರು.
ಹೌದು ಹೌದು ಹೌದು, ಖಂಡಿತ ಸನಲ್, ನೀವು ಹೇಳ್ತಾ ಇರುವಂತ ಮಾತು ನ್ಯಾಯ ಎಲ್ಲಿರುತ್ತೆ ಅಲ್ಲಿ ಖಂಡಿತವಾಗ್ಲೂ ಜಯ ಸಿಕ್ಕೇ ಸಿಗುತ್ತೆ. ಆ ಹೋಪ್ ನಾವ್ ಇಟ್ಕೊಳ್ಳೋಣ.
ಹಾ ಹೌದು, ಅದಕ್ಕಾಗಿ ಎಷ್ಟು ಬೇಕಾದ್ರೂ ಹೋರಾಡ್ತೇನೆ.
ಖಂಡಿತ ಖಂಡಿತ, ನಿಮ್ಮ ಹೋರಾಟದಲ್ಲಿ ನಾವು ಕೂಡ ನಿಮ್ ಜೊತೆ ಕೈ ಜೋಡಿಸ್ತೀವಿ, ನ್ಯಾಯ ಗೆಲ್ಬೇಕು ಅನ್ನುವಂತ ಕಾರಣಕ್ಕೆ. Thank you ನಮ್ ಜೊತೆ ಕನೆಕ್ಟ್ ಆಗಿರೋದಕ್ಕೆ. Thank you.
Okay.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV, ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.